ಈ ಸರಿಯ budget ನಲ್ಲಿ ನಾವು ಪ್ರವಾಸೋದ್ಯಮಕ್ಕೆ ತುಂಬ ಒಂದು ಆಸೆ ಒಂದು ಇಟ್ಕೊಂಡಿದ್ವಿ. ಈ ಪ್ರವಾಸೋದ್ಯಮ ನಮ್ಮ ಕಾವೇರಿ ಬೇಸಿಸಲ್ಲಿ ಒಂದು ಪ್ರವಾಸೋದ್ಯಮ ಮಾಡ್ತೀನಿ ಅಂತ ತುಂಬ ಹೋಪ್ಸ್ ಇಟ್ಟಿದ್ವಿ. ಬಟ್ ಇತ್ತೀಚೆಗೆ ನಮಗೆ ಸ್ಪೆಷಲಿ the tourism ಲ್ಲಿ ಮ್ಯಾಕ್ಸಿಮಮ್ ರೆವಿನ್ಯೂ ಬರುವಂಥದ್ದು ಪ್ರವಾಸೋದ್ಯಮ. ಬಟ್ ಅದು ಒಂದು ನಿರಾಶೆ ಆಗಿದೆ. ಯಾಕಂದರೆ ಯಾವ ಥರದಲ್ಲೂ ನಮಗೆ ಒಂದು ಅಡ್ವಾಂಟೇಜ್ ಇರೋ ಒಂದು budget ಬರಲಿಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದ mysuru ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ಗೆ budget ಕೊಟ್ಟಿದ್ದಾರೆ. ಲಾಸ್ಟ್ ಬಜೆಟಲ್ಲೂ ಹೇಳಿದರು, ಬಟ್ ಈ ಸರಿ ಹೇಳಿದ್ದಾರೆ. ಮತ್ತು ಯಾವಾಗ ಅದು ಆಗುತ್ತೆ ಅನ್ನೋದು ಹೇಳಲಿಕ್ಕಾಗೋದಿಲ್ಲ. ಜೊತೆಗೆ ಫಿಲಮ್ ಸಿಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೊಂದು ಸಂತೋಷದ ವಿಷಯ. ಓವರಾಲ್ ನಾವು ಹೇಳಬೇಕಂದ್ರೆ ಪ್ರವಾಸೋದ್ಯಮಕ್ಕೆ ನಾವು ಪ್ರವಾಸೋದ್ಯಮ ಪ್ರಾಧಿಕಾರ ಒಂದು ಮಾಡಿ ಅಂತ ಎಷ್ಟೋ ವರ್ಷದಿಂದ ಕೇಳ್ತಾ ಇದ್ದೀವಿ, ಅದು ಆಗಲಿಲ್ಲ. It is very sorry to say this, but ಈ the budget ನಮಗೆ ಒಂದು ನಿರಾಶಾದಾಯಕ ಅಂತ ಹೇಳ್ಕೊಬೋದಷ್ಟೇ.
ಯಾಕಂದರೆ mysuru ಎಳಿಕಡೆ ಒಂದು ಪ್ರವಾಸಿ ತಾಣ ಅಲ್ವಾ? ಅದಕ್ಕೆ ಪೂರಕವಾಗಿ ಈಗ CM ಏನು ಮಾಡಿಲ್ಲ ಅಂತಾರೆ.
ಹೌದೌದು. ಸೊ ಸೌತ್ ಇಂಡಿಯಾದಲ್ಲಿ ಪ್ರವಾಸೋದ್ಯಮ ಅಂದರೆ it is Mysuru. Mysuru ಪ್ರವಾಸೋದ್ಯಮಕ್ಕೆ ನಾವು ತುಂಬ ಆಸೆಗಳು ಇಟ್ಕೊಂಡಿದ್ವಿ, ಅದು ಯಾವುದು ಆಗಲಿಲ್ಲ. ಇದೊಂದು ಬೇಸರದ ಸಂಗತಿ.